ಶ್ರದ್ಧಾ ಭಕ್ತಿಯಿಂದ ಶ್ರೀ ಕೊಟ್ಟೂರೇಶ್ವರ ಶಿವಯೋಗಿಗಳ ಭಾವಚಿತ್ರದ ಮೆರವಣಿಗೆ. ಗಂಗಾವತಿ ನಗರದ ಕಲ್ಮಠದ ಶ್ರೀ ಕೊಟ್ಟೂರೇಶ್ವರ ಮಹಾಶಿವಯೋಗಿಗಳವರ 103ನೇ ಸ್ಮರಣೋತ್ಸವ ಪ್ರಯುಕ್ತ ಆಯೋಜಿಸಿದ ಶರಣ ಸಂಸ್ಕೃತಿ ಉತ್ಸವ ಹಾಗೂ ಪುರಾಣ ಮಂಗಳೋತ್ಸವ ರವಿವಾರದಂದು ಜರುಗಿತು. ಬೆಳಗ್ಗೆ ಶಿವಯೋಗಿಗಳವರ ಕರ್ತೃ ಗದ್ದುಗೆಗೆ ಅಭಿಷೇಕ ಬಿಲ್ವಾರ್ಚನೆ ನಡೆಸಲಾಯಿತು. ಬಳಿಕ ಸಕಲ ವಾದ್ಯ ವೈಭವದೊಂದಿಗೆ ಶ್ರೀ ಕೊಟ್ಟೂರೇಶ್ವರ ಮಹಾಸ್ವಾಮಿಗಳವರ ಭಾವಚಿತ್ರದ ಭವ್ಯ ಮೆರವಣಿಗೆ ಕಲ್ಮಠದ ಆವರಣದಿಂದ ಗಾಂಧಿ ವೃತ್ತದ ಮಾರ್ಗವಾಗಿ ಶ್ರೀ ಮಲ್ಲಿಕಾರ್ಜುನ ಮಠಕ್ಕೆ ತೆರಳಿ ಪೂಜೆ ನಡೆಸಿ ಮರಳಿತು. ಈ ಸಂದರ್ಭದಲ್ಲಿ ಅಪಾರ ಸಂಖ್ಯೆ ಭಕ್ತಾದಿಗಳು, ವಿದ್ಯಾರ್ಥಿಗಳು ಹಾಗೂ ವಿವಿಧ ಭಜನಾ ಮಂಡಳಿಯ ಸದಸ್ಯರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಶ್ರೀಮಠಕ್ಕೆ ಆಗಮಿಸಿ ದರ್ಶನ ಪಡೆದು ಪುನೀತರಾದರು. ಮಠದ ಪರಂಪರೆ ಕುರಿತು ಕಲ್ಮಠದ ಡಾಕ್ಟರ್ ಕೊಟ್ಟೂರು ಮಹಾಸ್ವಾಮಿಗಳವರು ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಅವರಿಗೆ ಮಾಹಿತಿ ನೀಡಿದರು.
ಭಕ್ತಾದಿಗಳು ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು.
ಶ್ರೀ ಬಸವಲಿಂಗಾಯ ನಮಃ. ಲಿಂಗೈಕ್ಯ ಕೊಟ್ಟೂರು ಮಹಾಸ್ವಾಮಿಗಳವರ 103ನೇ ಸ್ಮರಣೋತ್ಸವದ ಈ ಸಮಾರಂಭದ ಮಂಗಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರತಕ್ಕಂಥ ಪೂಜ್ಯರು, ಕ್ರಿಯಾಶೀಲ ಪೂಜ್ಯರಾದ ಶ್ರೀಮಠದ ಪರಮಸ್ವಾಮಿ ಕಮತಿಗೆಯ ರವಿಚಂದ್ರ ಮಹಾಸ್ವಾಮಿಯವರಲ್ಲಿಯೂ, ಇದೇ ನಮ್ಮ ಪಕ್ಕದ ತಾಲೂಕಿನವರಾಗಿರ್ತಕ್ಕಂಥ ಆತ್ಮೀಯರಾದ ಮದ್ದಾನಿ ಹಿರೇಮಠದ ಪೂಜ್ಯ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಯವರಲ್ಲಿಯೂ, ಎಲ್ಲ ಮಹಾಸ್ವಾಮಿಗಳಲ್ಲಿಯೂ, ಮಹಂತ ಮಹಾಸ್ವಾಮಿಗಳಲ್ಲಿಯೂ, ನಾಗಕೃಷ್ಣ ಪೂಜ್ಯರಲ್ಲಿಯೂ ಹಾಗೂ ನಮ್ಮ ಜಯಗಿರಿ ಪೂಜ್ಯರಲ್ಲಿಯೂ, ನಮ್ಮ ಸಂಗಮೇಶ್ವರ ಅಪ್ಪಾಜಿಗಳಲ್ಲಿಯೂ, ಪೂಜ್ಯ ನಮ್ಮ ಇಟಿಗೆ ಪೂಜ್ಯರಲ್ಲಿಯೂ, ಪೂಜ್ಯ ಸಿದ್ಧಲಿಂಗ ದೇವರಲ್ಲಿಯೂ, ಆತ್ಮೀಯರಾಗಿರ್ತಕ್ಕಂಥ ಒಕ್ಕಟೇಶ್ವರ ಪೂಜ್ಯರಲ್ಲಿಯೂ 11 ದಿನಗಳ ಪರ್ಯಂತರವಾಗಿ ಪುರಾಣ ಪ್ರವಚನವನ್ನು ತಮ್ಮೆಲ್ಲರಿಗೆ ನೀಡಿರುವ ಶಿವರಾಜ ಶಾಸ್ತ್ರಿಗಳವರೇ, ಕಲಾವಿದರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಶಿವಸ್ವರೂಪಿ ತಂದೆ ತಾಯಿಗಳವರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹುಶಃ ನಾನೇನು ಆಶೀರ್ವಚನ ಪ್ರವಚನ ಕನ್ನಡ 11 ದಿನಗಳವರೆಗೆ ಮಹಾಲಿಂಗ ಸ್ವಾಮಿಯ ಪುರಾಣ ಕೇಳಿದ್ದೀವಿ. ಅದರಲ್ಲಿ ನಾವು ಎರಡು ಮಾತುಗಳನ್ನು ನೀವು ನೆನಪಿಸಿಕೊಂಡು.
ಸಾಕು, ಜೀವನ ಸಾರ್ಥಕ ಆಗ್ತದೆ. ಏನಾಗಿದೆ, ನಾವೆಲ್ಲ ಕೇಳ್ತೀವಿ, ಹೊರಗೆ ಹೋದ್ಮೇಲೆ ಮತ್ತೆಲ್ಲ ಬಿಡ್ತೀವಿ. ಇದು ಹಾಗಾಗಬಾರ್ದು. ಜೀವನ, ನಿಮ್ಮ ಬದುಕು, ನಿಮ್ಮ ಸಂಸಾರ ಚೆನ್ನಾಗಿರಬೇಕಾಗಿತ್ತು ಅಂತಂದ್ರೆ ದೊಡ್ಡವರ ಮಾತುಗಳನ್ನು ಪಾಲಿಸಲೇಬೇಕು. ಏನ್ ದೊಡ್ಡವರ ಮಾತು ಏನಪ್ಪ ಅಂತಂದ್ರೆ, ಮತ್ತೊಬ್ಬರಿಗೆ ನಿಂದನೆ ಮಾಡಬಾರದು, ಮತ್ತೊಬ್ಬರಿಗೆ ಕೆಟ್ಟದ್ದು ಬಯಸಬಾರದು, ಮತ್ತೊಬ್ಬರ ಬಗ್ಗೆ ಆಡ್ಕೊಳ್ಬಾರ್ದು ಅಂತ ನಾವು ಮಾಡಿದ ಪಾಪ ಆಡಿದ ಬಾಯಾಗ, ಮಾಡಿದ ಪಾಪ ಆಡಿದ ಬಾಯಾಗ. ಯಾರೋ ಏನೋ ಕೆಟ್ಟ ಮಾಡಿರ್ಬೋದು, ನೀವ್ಯಾಕೆ ಕಂಡು ನಿಮ್ಮ ಬಾಯಿ ಹೊಲಸು ಕೊಡ್ತೀರಿ? ಮತ್ತೊಬ್ಬರ ಬಗ್ಗೆ ಏನಾದರೂ ಮಾತಾಡ್ತು ಅಂತಂದ್ರೆ ಹೊಲಸು ಬಾಯಿ ಹಾಕೊಂಡಲ್ಲ. ಇದು ತಿಳ್ಕೊಂಡು ನಿಮ್ಮ ಜೀವನ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. ನಾವು ಯಾರಿಗೂ ಮಾತು ಕೆಟ್ಟದ್ದು ಬಯಸಬಾರ್ದು, ಯಾರಿಗೂ ಒಂದು ನಿಂದೆ ಮಾಡಬಾರ್ದು. ಸದಾ ಯಾರು ಒಳ್ಳೆಯದನ್ನು ಬಯಸ್ತಾ ಇದ್ದಾರೆ ಅವರಿಗೆ ಒಳ್ಳೆಯದಾಗ್ತಾ ಇದೆ. ಯಾರು ಸದಾ ಒಳ್ಳೆಯ ರೀತಿಯಲ್ಲಿ ನಡೀತಾ ಇದ್ದಾರೆ, ಒಳ್ಳೆಯ ಮಾರ್ಗದರ್ಶನ ನಡೀತಾ ಇದ್ದಾರೆ, ಅವ್ರಿಗೆ ಒಳ್ಳೆಯದಾಗ್ತಾ ಇದೆ ಅಂತ ಈ ಪುರಾಣದ ಸಾರ ಇಷ್ಟೇ. ನಮ್ಗೇನಪ್ಪ, ಮಾಲಿಂಗ ಸ್ವಾಮಿಗಳು ಒಳ್ಳೇದು ಮಾಡಿದ್ರು, ಒಳ್ಳೆ ಕೆಲಸ ಮಾಡಿದ್ರು. ಕೊಟ್ಟೂರು ಸ್ವಾಮಿಗಳು ಮಾಲಿಂಗ ಸ್ವಾಮಿಗಳು ಭಿಕ್ಷಾ ಕೊಟ್ಟು ಶಿವಾನುಭವ ಸಂಚಾರ ಮೂರ್ತಿಗಳಾಗಿ ಧರ್ಮ ಪ್ರಸಾರ ಮಾಡಿದ್ರು ಅಂತಂದ್ರೆ ಕೆಟ್ಟದ್ದೆಲ್ಲ ಒಳ್ಳೆಯದನ್ನು ಮಾಡಿದ್ರು. ಅಂತ ಒಳ್ಳೆಯದನ್ನು ಮಾಡೋದೇ ನಮ್ಮ ಗುರುಧರ್ಮ. ಇದು ಏನಾಗ್ತೈತೆ ಅಂತಂದ್ರೆ, ಪುಣ್ಯವಂತರ ಊರಾಗ ಮಳೆ ಆದ್ರೆ ಪಾಪಿಷ್ಟ ಊರಾಗ ಮಳೆ ಬೀಳ್ತದೆ. ನಮ್ಮ ಮಳೆ ಬರ್ತಾ ಇಲ್ಲ, ಹೌದಿಲ್ಲ? ಮಳೆ ನಮ್ಗೆ.
ಅದರ ಆತ್ಮ ಇಲ್ಲದೆ ಬದುಕಕ್ಕಾಗಂಗಿಲ್ಲ. ಹೇಗೆ ಮನುಷ್ಯನಿಗೆ ಆತ್ಮವು ಹಾಗೆ ಇಡೀ ದೇಶಕ್ಕೆ ಒಂದು ಆತ್ಮ ಇದೆ. ಭಾರತ ದೇಶಕ್ಕೆ ಯಾವುದು ಅಂದ್ರೆ ಅದು ನಮ್ಮ ಆಧ್ಯಾತ್ಮ ಅನ್ನೋದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿರ್ತಕ್ಕಂಥವ್ರು. ಈ ಆಧ್ಯಾತ್ಮದ ನೆಲೆಯಲ್ಲಿ ಬಂದಿರತಕ್ಕಂಥ ಹಲವಾರು ಸತ್ಪುರುಷರು, ಮಹಾತ್ಮರು, ಸಂತರು, ಬಹುಶಃ ಆಗಿನ ಎಲ್ಲ ಮಹಾತ್ಮರು ಅವರು ಎಲ್ಲರೂ ಕೂಡ ಆಶೀರ್ವಾದ ಮಾಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವೆಲ್ಲ ಇಷ್ಟು ಸುಖವಾಗಿ ನೆಮ್ಮದಿಯಾಗಿ ನಾವೆಲ್ಲರೂ ಕೂಡ ಕೂತಿರ್ತಕ್ಕಂಥ. ಹಲವು ಮಾತೆಯನ್ನು ನೀವಿರುವುದು ಪಾದದ ಇಷ್ಟ ನೆಲವೇ ಸುಕ್ಷೇತ್ರ ಜಲದ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗುವ ಅನ್ನೋ ಹಾಗೆ ನಮಗೆ ಇವೆಲ್ಲವೂ ಕೂಡ ಹೇರಳವಾಗಿ ಸಿಗುವ ಹಾಗೆ ಮುತ್ತು ರತ್ನ ಅದೆಲ್ಲ ಕೇಳಿದ್ರೆ ಹಂಪಿಯಲ್ಲಿ ಮುತ್ತು ರತ್ನಗಳನ್ನು ಅಳಿತಾ ಇದ್ರು ಅಂತಕ್ಕಂಥ ಅದರಷ್ಟೇ ಮಹತ್ವವಾಗಿಯೂ ಕೂಡ ನಮ್ಗೆಲ್ಲರೂ ಕೂಡ ಈ ಗುರು ಈಗ ನಮಗೆಲ್ಲರಿಗೂ ಕೂಡ ಮಾರ್ಗದರ್ಶನವನ್ನು ಮಾಡಿರ್ತಕ್ಕಂಥವ್ರು ಅಂತ ಜೀವನವನ್ನ ಸಾಗಿಸಿರ್ತಕ್ಕಂಥ ಚಿಕ್ಕೋಡಿಗೆಯ ಮಹಾಲಿಂಗೇಶ್ವರಗಳ ಚರಿತ್ರೆಯನ್ನು ನಾವು ಕೂಡ ಕೇಳಿರ್ತಕ್ಕಂಥದ್ದು. ಅದಕ್ಕೂ ಕೊಟ್ಟೂರು ಮಠಕ್ಕೂ ಮತ್ತು ಪೂಜ್ಯ ಮಹಾತ್ಮಗಳು, ಈಗ ಕೊಟ್ಟೂರು ಮಹಾತ್ಮಗಳು ಆ ನೀವು ಚಿಕ್ಕೋಡಿಗೆ ಹೋಗಿ ಗಂಗಾವತಿ ಮಾಡಿದರೆ ಎಷ್ಟು ಜನ ನೋಡಿದಾರೋ ಗೊತ್ತಿಲ್ಲ, ಅಲ್ಲಿ ಹೋಗಿ ಆ ಗವಿಯನ್ನು ನೋಡಿದ್ರೆ, ಇಡೀ ಆ ಗವಿಯನ್ನು ನೋಡ್ಬಿಟ್ರೆ ಯಾವ ಕಲ್ಪನೆ ಬರ್ತದೆ ನಮ್ಗೆಲ್ಲರಿಗೂ ಕೂಡ. ಅಂದ್ರೆ ಅಲ್ಲಿ ಹೋಗಿ ಆ ಗವಿಯನ್ನು ನೋಡೋದೇ ಒಂದೇ, ಚಿಕ್ಕೋಡಿಯಲ್ಲಿ ಇರ್ತಕ್ಕಂಥ ಗವಿಯನ್ನು ನೋಡೋದು ಒಂದೇ ಅನ್ನುವ ಹಾಗೆ ಪೂಜ್ಯ ಮಹಾತ್ಮಗಳು ಅದ್ಭುತವಾಗಿ, ಕೊಟ್ಟೂರು ಮಹಾತ್ಮಗಳು ಅದ್ಭುತವಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಮಾರ್ಗದರ್ಶಕ ಆಗಿರ್ತಕ್ಕಂಥ. ಇನ್ನೂ ಹತ್ತು ಹಲವಾರು ಕಾರ್ಯಗಳನ್ನ ಕೊಟ್ಟೂರು ಮಹಾಸ್ವಾಮಿಗಳು, ಬಹುಶಃ ಅವ್ರ ಬಗ್ಗೆ ಹೇಳೋದಕ್ಕೂ ಬಹಳ ಚಿಕ್ಕವನು ನಾನು, ಆದರೆ ಅವರ ಮಾರ್ಗದರ್ಶನ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹಾರೈಸಿ.